ನಾನು ಇಲ್ಲಿ ಶ್ರೀಹರಿ, localfarmers YouTube ಚಾನಲಿಂದ. ಇವತ್ತು ನಾವೊಂದು Mojantiಗೆ ನೊಣಗಳನ್ನು ಯಾವ ರೀತಿಯಲ್ಲಿ ಟ್ರಾನ್ಸ್ಫರ್ ಮಾಡ್ಬೋದು ಸಿಂಪಲ್ ಆಗಿ ಸುಲಭದಲ್ಲಿ ಅಂತ ಹೇಳ್ತೇನೆ. ನಿನ್ನೆ ನನಗೆ 8 ಕ್ವೀನ್ ಸೆಲ್ ಸಿಕ್ಕಿತ್ತು, ಒಂದೇ ಬಾಕ್ಸಲ್ಲಿ 8 ಕ್ವೀನ್ ಸೆಲ್ಗಳು. ಸೊ ಕ್ವೀನ್ ಸೆಲ್ಗೆ ಬೇಕಷ್ಟು ಮೊಟ್ಟೆಗಳು ಏನೋ ಇತ್ತು, ಆದರೆ ನೊಣಗಳು ನನಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಆಗಿರಲಿಲ್ಲ. ಒಂದು ಬಾಕ್ಸಲ್ಲಿ ಒಂದು 25 ಆದರೂ ನೊಣಗಳು ಇರಲೇಬೇಕು ಆ ಒಂದು ಫ್ಯಾಮಿಲಿ ಸರಿಯಾಗಿ ಕೆಲಸ ಮಾಡಬೇಕಾದ್ರೆ. ಅದಕ್ಕೆ ನಿನ್ನೆ ಈ ರೀತಿಯ ಬಾಕ್ಸಲ್ಲಿ ನಾನು ಮೊಟ್ಟೆ, ಜೇನು, ಪರಾಗ ಎಲ್ಲ ಹಾಕಿದ್ದೆ, ನೊಣಗಳು ಇರಲಿಲ್ಲ. ಅದಕ್ಕೆ ಇದೊಂದು ಬಾಕ್ಸು ಒಂದು ವರ್ಷದಿಂದ ಓಪನ್ ಮಾಡದೇ ಇರುವಂಥ ಒಂದು ಬಾಕ್ಸು. ಇದರಲ್ಲಿ ತುಂಬ ನೊಣಗಳು ಇದೆ, 1,500 ನೊಣಗಳಾಗುವಷ್ಟು ಸಹ ನೊಣಗಳಿವೆ. ಅಷ್ಟು ದೊಡ್ಡ ಫ್ಯಾಮಿಲಿ ಇದು ಒಳಗಡೆ. ಸೊ ಅದರಿಂದ ಒಂದು ಪೈಪನ್ನು ಈ ರೀತಿಯಲ್ಲಿ ಕೊಟ್ಟಿದ್ದೇನೆ ಇದಕ್ಕೆ ನೋಡಿ, ಈ ಪೈಪಿಗೆ ಇಲ್ಲಿಂದ ಇಲ್ಲಿಗೆ ಕೊಟ್ಟದ್ದು. ಈ ಬಾಕ್ಸಿಗೆ 2 ಹೋಲುಂಟು ನೋಡಿ, ಇಲ್ಲೊಂದು ಹೋಲುಂಟು, ಇಲ್ಲಿ ಒಂದು ಹೋಲುಂಟು. ಸೊ ಏನಾಗ್ತದೆ, ಈ ದ್ವಾರದಿಂದ ಹೊರಗಡೆ ಬರಲಿಕ್ಕೆ ನೋಡ್ತದೆ, ಬಂದ ತಕ್ಷಣ ಇಲ್ಲಿಗೆ ಬರ್ತದೆ. ಮತ್ತು ಈ ಚೇಂಬರ್ನ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ನೋಡ್ತೇವೆ. ನೋಡಿದರೆ ಅಲ್ಲಿ ಮೊಟ್ಟೆಗಳಿದೆ, ಜೇನಿದೆ, ಎಲ್ಲ ಇರುತ್ತೆ. ನೊಣಗಳೆಲ್ಲ ಅಲ್ಲಿ ಸೆಟ್ ಆಗಲಿಕ್ಕೆ ಆಗತ್ತಾ ಅಂತ ಪ್ರಯತ್ನ ಪಡ್ತದೆ. ನಾನು 2 ಬಾಕ್ಸ್ ಇಟ್ಟೆ, ಹೇಗೆ ಸಹ ಇರಲಿ ನೋಡುವ ಹೇಗಾಗ್ತದೆ ಅಂತೇಳಿ. ಹಾಗೆ ಇನ್ನೊಂದು ಬಾಕ್ಸಲ್ಲಿ ಸಹ ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಇಲ್ಲೇ ಹೀಗೆ ಹೊರಗಡೆ ಬರ್ತವೆ ಇನ್ನು. ಸೊ ಈಗ ನಾನು ನೋಡಿದರೆ ಇದರಲ್ಲಿ ತುಂಬ ನೊಣಗಳುಂಟು. ಅಂದರೆ ಈ ಒಂದು ಫ್ಯಾಮಿಲಿ ಆಗಲಿಕ್ಕೆ ರೆಡಿಯಾಗಿರುತ್ತೆ. ಸೊ ಇನ್ನು ಈ ಬಾಕ್ಸನ್ನು ತೆಗೆದು ನಾವು ಬೇಕಾದ ಜಾಗಕ್ಕೆ ಕೊಂಡೋಗಿ ಇಡೋದು. ನೋಡಿ ನೊಣಗಳು ಎಷ್ಟು ಚೆನ್ನಾಗಿ ಹೋಗ್ತಾ ಇವೆ. ಮಗನಿಗೆ ಸಹ ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಉಂಟು, ಅವನು ಸಹ ಬಂದು ಈ ಮೊಜಂಟಿಯನ್ನೆಲ್ಲ ನೋಡ್ತಾ ಇರ್ತಾನೆ. ಸೊ ಇದೊಂದು ಬಾಕ್ಸು ರೆಡಿ ಆಯಿತು ಇದು ನೋಡಿ. ಆದರೆ ಈ ಬಾಕ್ಸಿಗೆ ಮಾತ್ರ 2 ಹೋಲ್ಗಳನ್ನು ಮಾಡಬೇಕಾಗಿರುತ್ತೆ ನೋಡಿ, ಇಲ್ಲೊಂದು ಇಲ್ಲಿ ಒಂದು. ಓಕೆ, ಇದು ಹೊಸ ಬಾಕ್ಸು, ನಿನ್ನೆ ನಾವು ತುಂಬಿಸಿದ್ದು. ಇದು ಕೂಡ ನಿನ್ನೆ ತುಂಬಿಸಿದ ಬಾಕ್ಸು. ಇದು ಒಂದು ವರ್ಷ ಓಲ್ಡ್ ಬಾಕ್ಸು. ನೋಡಿ ನೊಣಗಳು ಎಷ್ಟು ಚೆನ್ನಾಗಿ ಹೋಗ್ತಾ ಇವೆ. ನಾನೀಗ ಓಪನ್ ಮಾಡಿ ಇದನ್ನು ನೋಡಿ ಸಹ ಆಯಿತು. ನೊಣಗಳು ಆಲ್ರೆಡಿ ಇದಕ್ಕೆ ಬಂದಾಗಿದೆ, ಒಂದು 150 ನೊಣಗಳಷ್ಟು ಬಂದಾಗಿದೆ. ಸೊ ನೀವು ಎಲ್ಲರೂ ಈ ರೀತಿಯಲ್ಲಿ ನೊಣಗಳು ಕಡಿಮೆ ಇದ್ದಲ್ಲಿ ಮಾಡ್ಬೋದು ಅಂಥೇಳಿ ಒಂದು ಸಣ್ಣ ವಿಡಿಯೋ ಮಾಡಿದ್ದೇನೆ.